ಉದ್ಘಾಟಿಸಬೇಕೆಂದು ಎಲ್ಲಾ ಗಣ್ಯಮಾನ್ಯರಲ್ಲಿ ವಿನಂತಿ. ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ಈ ಕಾರ್ಯಕ್ರಮಕ್ಕೆ ಶೋಭೆ ತರಬೇಕೆಂದು ಎಲ್ಲಾ ವಿದ್ಯಾರ್ಥಿಗಳಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. ಜೋರಾಗಿ ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಉದ್ಘಾಟಿಸಬೇಕೆಂದು ಎಲ್ಲಾ ಗಣ್ಯಮಾನ್ಯರಲ್ಲಿ ವಿನಂತಿ. ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ಈ ಕಾರ್ಯಕ್ರಮಕ್ಕೆ ಶೋಭೆ ತರಬೇಕೆಂದು ಎಲ್ಲಾ ವಿದ್ಯಾರ್ಥಿಗಳಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. ಜೋರಾಗಿ ಜೋರಾಗಿ ಚಪ್ಪಾಳೆ ತಟ್ಟಬೇಕು.
ಆಗಿರ್ಬೋದು, ಒಂದು ಆಗಸ್ಟ್ ಹದಿನೈದು ಸ್ವತಂತ್ರ ದಿನಾಚರಣೆ ಆಗಿರ್ಬೋದು, ಹಾಗೂ ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವ ಆಗಿರ್ಬೋದು, ಮತ್ತು ಅದೇ ರೀತಿಯಾಗಿ ಸೆಪ್ಟೆಂಬರ್ ಹದಿನೇಳಕ್ಕೆ ಬರ್ತಕ್ಕಂಥ ಈ ನಮ್ಮ ಕಲ್ಯಾಣ ಕರ್ನಾಟಕ ವಿಮೋಚನಾ ದಿನಾಚರಣೆ.
ನೋಡ್ತಾ ಇದ್ರೆ ಎಷ್ಟು ಅಡ್ಮಿಷನ್ ಆಗಿದ್ದಾವೆ ನೋಡಿ. ನಿಮ್ಮದೇ ಹಬ್ಬ ಇದು. ನೀವು ಮಿನಿಮಮ್ ನನಗೆ ಅನಿಸಿದ ಮಟ್ಟಿಗೆ ಈ ಸಲ ನೂರ ಐದು ಅಡ್ಮಿಷನ್ ಆಗಿದೆ ಅಂದರೆ, ಸೊ ಲಾಸ್ಟ್ ಅಂತಿಮ ಎರಡನೇ ವರ್ಷದ್ದು ಮತ್ತು ಮೂರನೇ ವರ್ಷದ್ದು ಸೇರಿ ಒಂದು ಇನ್ನೂರು ಜನ ಆದರೂ ಇರ್ತಾರೆ. ಟೋಟಲ್ ಒಂದು ಎರಡು ನೂರ ಐವತ್ತು ಜನ ಆದರೂ ಈ ಸಂಸ್ಥೆಯಲ್ಲಿ ಓದ್ತಾ ಇರ್ತಾರೆ ಅಂತ ಅನ್ಕೊಂತೇನೆ. ಸೊ ನೀವೇ ಖರ್ಚು ಮಾಡಿ ನೀವೇ ಮಾಡ್ತಕ್ಕಂಥ ಹಬ್ಬಕ್ಕೆ, ನೀವೇ ಮಾಡ್ತಕ್ಕಂಥ ಜಾತ್ರೆಗೆ ನೀವೇ ಬರಲಿಲ್ಲ ಅಂದ್ರೆ ಹೇಗೆ? ನೋಡಿ, ಇಷ್ಟೆಲ್ಲ ಒಂದು ಕಲ್ಯಾಣ ಮಂಟಪ ಮಾಡಿಕೊಂಡು ನಿಮಗೆಲ್ಲ ರಾಜ್ಯ ಸರ್ಕಾರ ದೊಡ್ಡ ಇನ್ವೆಸ್ಟ್ಮೆಂಟ್ ಮಾಡಿ ಈ ಸಲ ದೊಡ್ಡ ಪ್ರೋಗ್ರಾಮ್ ಮಾಡಿದ್ರು ಸಹ ನೀವೆಲ್ಲ ವಿದ್ಯಾರ್ಥಿಗಳು ಬರದೇ ಇದ್ರೆ ಬಹಳ ಬೇಜಾರು ಅಂತಕ್ಕಂಥದ್ದು ಅನಿಸ್ತದೆ. ಇಂಥವೆಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ನೀವಲ್ಲಿ ಭಾಗವಹಿಸಬೇಕು.
ಸಂದರ್ಭದಲ್ಲಿ ನನ್ನ ಅಡ್ಮಿಷನ್ ಅಡ್ಮಿಷನ್ ಅನ್ನು ಮೈಬೂಬ್ ಸರ್ ಮಾಡ್ಕೊಂಡ್ರು. ಅವಾಗ ಆ, ಖುಷಿ ಆಯ್ತು. ಯಾಕಂದ್ರೆ ಅವರು ಚಂದ ಚಂದ ಮಾತಾಡಿಸಿ ಎಲ್ಲ ಚಂದ ಮಾ ಚಂದ ಮಾತಾಡಿಸಿ ಹೇಳಿದ್ರು, ಆ, ಏನಿಲ್ಲಮ್ಮ ಇಲ್ಲಿ ಅಂಥದ್ದೇನಿಲ್ಲ, ಚೆನ್ನಾಗಿ ಹೇಳ್ತಾರ ಪಾಠ ಗೀಟ ಅಂತ ಹೇಳಿದ್ರು. ಅವಾಗ ಕ್ಲಾಸಿಗೆ ಬಂದಾದ್ಮೇಲೆ ಒಂದೆರಡು ದಿನ ಚೆನ್ನಾಗಿ ಅನ್ಸ್ಲಿಲ್ಲ. ಆಮೇಲೆ ಬರ್ಬರ್ತಾ ಬರ್ಬರ್ತಾ ಸೆಟ್ ಆಯ್ತು. ಆ, ಏನಪ್ಪ ಅಂತಂದ್ರೆ ಕಾಲೇಜ್ ನಮಗೆ ಸೆಟ್ ಆಗೋದು ಮುಖ್ಯ ಅಲ್ಲ, ನಾವು ಅದಕ್ಕೆ ಸೆಟ್ ಆಗ್ಬೇಕಂತ ಹೇಳ್ತೀನಿ. ಆ, ನಮ್ಮ ಉಪನ್ಯಾಸಕರ ಬಗ್ಗೆ ಹೇಳ್ಬೇಕಂತಂದ್ರೆ ಆ, ಶಿಲ್.
ವಿಠಲನ ನೋಡಿದವ, ವಿಠಲನ ನೋಡಿದವ, ಪುರಂದರ ವಿಠಲನ.
ಗಳನ್ನು ತಮ್ಮ ಮುಂದೆ ಹೇಳಕ್ಕೆ ಇಷ್ಟ ಇದ್ದೇನೆ. ಮೊದಲಿಗೆ ನಾನು ಈ ಶಿಕ್ಷಣ ಸಂಸ್ಥೆಯಲ್ಲಿ ಹೈಸ್ಕೂಲ್ ಮುಖ್ಯೋಪಾಧ್ಯಾಯನಾಗಿ ಸೇರಿದ್ವಿ. ಇಲ್ಲಿರ್ತಕ್ಕಂಥ ಮಾಂತೇಶ್ ಸರ್ ಅವರ ಮಾರ್ಗದರ್ಶನದಲ್ಲಿ ನಾವು ತುಂಬಾ ಈ ಸಂಸ್ಥೆಯ ಒಡನಾಡಿಗಳಾಗಿ ಬೆಳೆ ಈ ಒಂದು ಸಂದರ್ಭದಲ್ಲಿ ನಮ್ಮ ಒಂದು ಶಿಕ್ಷಣ ಸಂಸ್ಥೆಯು ಎರಡು ಸಾವಿರದ ನಾಲ್ಕರಲ್ಲಿ ಶ್ರೀಮಾನ್ ದಿವಂಗತ ಫಕೀರಪ್ಪ ಓಲೇಕರ್ ಸರ್ ಅವರಿಂದ ಮೊದಲಿಗೆ ಪ್ರಾರಂಭಗೊಂಡಿತು. ವಿದ್ಯಾರ್ಥಿಗಳೇ, ನಮ್ಮ ಒಂದು ಒಕ್ಕೂಟ ಶಿಕ್ಷಣ ಸಂಸ್ಥೆ ಪ್ರಥಮ ಬಾರಿಗೆ ಎರಡು ಸಾವಿರದ ನಾಲ್ಕರಲ್ಲಿ ಹೈಸ್ಕೂಲ್ ಪ್ರಾರಂಭವಾಯಿತು. ಶ್ರೀಯುತ ದಿವಂಗತ ಫಕೀರಪ್ಪ ಓಲೇಕರ್ ಸರ್ ಅವರ ಮನೆಯ ಮೇಲ್ಗಡೆ ಚಿಕ್ಕದಾಗಿರ್ತಕ್ಕಂಥ ಒಂದು ರೂಮ್ಗಳನ್ನು ತಯಾರು ಮಾಡಿ ಎಂಟು ವಿದ್ಯಾರ್ಥಿಗಳಿಂದ ಈ ಸಂಸ್ಥೆ ಪ್ರಾರಂಭಗೊಂಡಿತು. ಅದೇ ರೀತಿಯಾಗಿ ಆ ಒಂದು ಆ, ಆಗ್ತಾ ಅವಾಗ ನಮ್ಮ ದಿವಂಗತ ಫಕೀರಪ್ಪ ಓಲೇಕರ್ ಸರ್ ಅವರು ಆ, ತಹಶೀಲ್ ಆಫೀಸ್ ಕಾರ್ಯಾಲಯದಲ್ಲಿ ಗಿರ್ದವರಾಗಿ ಕೆಲಸ ನಿರ್ವಹಿಸ್ತಾ ಇದ್ರು, ಹೊರತಾಳ ವಿಭಾಗ ಮತ್ತು ಸಿರವಾರ ವಿಭಾಗದಲ್ಲಿ. ಅವರು ತದನಂತರ ಎರಡು ಸಾವಿರದ ಏಳರಲ್ಲಿ ನಿವೃತ್ತರಾದ ನಂತರ ಅವರು ಸಂಪೂರ್ಣವಾಗಿ ಈ ಒಂದು ಶಿಕ್ಷಣ ಸಂಸ್ಥೆಯ ಜವಾಬ್ದಾರಿಯನ್ನು ಹೊತ್ತುಕೊಂಡು ನಂತರದಲ್ಲಿ ಎರಡು ಸಾವಿರದ ಎಂಟು ಮತ್ತು ಒಂಬತ್ತರಲ್ಲಿ ಪ್ರಾಥಮಿಕ ಶಾಲೆಯನ್ನು ಮಾಂತೇಶ್ ಸರ್ ಅವರ ಮಾರ್ಗದರ್ಶನದಲ್ಲಿ ಮೊದಲಿಗೆ ಪ್ರಾರಂಭಿಸಿದರು. ಒಂದರಿಂದ ಎಂಟನೇ ತರಗತಿಯವರೆಗೆ ಇಂಗ್ಲಿಷ್ ಮತ್ತು ಕನ್ನಡ ಮಾಧ್ಯಮದಲ್ಲಿ ಪ್ರಾಥಮಿಕ ಶಾಲೆಯನ್ನು ಪ್ರಾರಂಭಿಸಿದರು. ನಂತರದಲ್ಲಿ ಒಂಬತ್ತು ಮತ್ತು ಹತ್ತರಲ್ಲಿ ಶ್ರೀ ಎಂ ವಿ ಓಲೇಕರ್ ಪದವಿ ಪೂರ್ವ ವೆಂಕಪ್ಪ ಮೈ ಮೈಲಾರಪ್ಪ ವೆಂಕಪ್ಪ ಓಲೇಕರ್ ಪದವಿ ಪೂರ್ವ ಕಾಲೇಜನ್ನು ಅಧ್ಯಕ್ಷರು ತಮ್ಮ ಅಣ್ಣನ ಸವಿನೆನಪಿಗೋಸ್ಕರ ಅವರ ಅಣ್ಣನ ಹೆಸರಿನಲ್ಲಿ ಕಾಲೇಜನ್ನು ಪ್ರಾರಂಭ ಮಾಡಿದರು. ನಂತರದಲ್ಲಿ ಈ ಪ್ರಸ್ತುತದಲ್ಲಿರ್ತಕ್ಕಂಥ ಈ ಒಂದು ಪದವಿ ಮಹಾವಿದ್ಯಾಲಯವನ್ನು ಎರಡು ಸಾವಿರದ ಹದಿನಾಲ್ಕು ಮತ್ತು ಹದಿನೈದರಲ್ಲಿ ಪ್ರಾರಂಭಿಸಿದರು. ಈ ಸಂದರ್ಭದಲ್ಲಿ ಅತ್ಯಂತ ಖುಷಿಯಾಗಿರ್ತಕ್ಕಂಥ ಸಮಾಚಾರ ಏನಪ್ಪ ಅಂದ್ರೆ, ಹದಿನಾಲ್ಕು ಹದಿನೈದನೇ ಸಂದರ್ಭದಲ್ಲಿ ನಮ್ಮ ಫಕೀರಪ್ಪ ಸರ್ ಅವರ ಜೊತೆಯಲ್ಲಿ ನಾವು ಅಜಯ್ ಸರ್, ಮಾಂತೇಶ್ ಸರ್ ಅವರು ಭಾಳಷ್ಟು ಕಷ್ಟಪಟ್ಟು ಗುಲ್ಬರ್ಗ ಯೂನಿವರ್ಸಿಟಿಯಿಂದ ಪ್ರಪ್ರಥಮ ಬಾರಿಗೆ ಹದಿನಾಲ್ಕು ಹದಿನೈದನೇ ಸಾಲಿಗೆ ಬಿ ಎ ಪ್ರಥಮ ತರಗತಿಗೆ ನಾವು ಪರ್ಮಿಷನ್ ಪಡೆದುಕೊಂಡ್ವಿ. ಅದರಲ್ಲಿ ವಿಶೇಷವಾಗಿ ಬಿ ಎ ಮತ್ತು ಬಿ ಕಾಮ್ ತರಗತಿಗಳಿಗೆ ಬಿ ಕಾಮ್ ತರಗತಿಗಳು ನೂರ ಹತ್ತು ಸೀಟ್ಗಳನ್ನು ಕೊಟ್ಟಿದ್ದರು. ಬಿ ಎ ಕ ಮೊದಲಿಗೆ ಅರವತ್ತು ಕೊಟ್ಟಿದ್ದರು, ನಂತರದಲ್ಲಿ ಮೂವತ್ತು ಕೊಟ್ಟರು. ಈಗ ಸದ್ಯ ಪ್ರಸ್ತುತದಲ್ಲಿ ಆಂಜನೇಯ ಸರ್ ಮತ್ತು ಅವರ ನಮ್ಮ ಒಂದು ಎಲ್ಲ ಸದಸ್ಯರ ಆಶಯ ಮೇರೆಗೆ ನಮ್ಮ ಜಿಶಾನ್ ಸಿದ್ದಿಕಿಯವರ ಒಂದು ಮಾರ್ಗದರ್ಶನದಲ್ಲಿ ನಾವು ಈ ವರ್ಷ ನೂರು ಸೀಟುಗಳನ್ನು ಈ ವರ್ಷ ನಾವು ಪಡೆದುಕೊಂಡಿದ್ದೇವೆ. ಅದಕ್ಕೆ ನಮ್ಮ ಜಿಶಾನ್ ಸರ್ ಅವರ ಕೊಡುಗೆ ಭಾಳ ಅಪಾರ ಇದೆ. ಯಾಕಂದರೆ ನೋಡೋದಕ್ಕೆ ನಮ್ಗಿಂತ ಭಾಳ ಚಿಕ್ಕವರು, ಆದರೆ ಕೊಡುಗೆ ಜಾಸ್ತಿ ಇದೆ ನಮ್ಮ ಜಿಶಾನ್ ಸರ್ ಅವರು. ಯಾವುದೇ ಸಂದರ್ಭದಲ್ಲಿ ರಾತ್ರಿ ಹನ್ನೆರಡು ಗಂಟೆಗೆ ಫೋನ್ ಮಾಡಿದ್ರೆ ಸರ್ ಶಂಕರ ಹೇಳಿ ಗುರುಗಳಂತಲೇ ಮಾತಾಡ್ತಾರೆ. ಅಷ್ಟು ನಯ ನಾಜೂಕಿನ ವ್ಯಕ್ತಿ ಭಾಳಷ್ಟು. ಯಾಕಂದರೆ ಕೆಲವೊಬ್ಬರಿಗೆ ಸಣ್ಣ ಪುಟ್ಟ ಅಧಿಕಾರ ಸಿಕ್ಬಿಟ್ರೆ ಹೆಂಗೆಂಗೋ ಮಾತಾಡ್ತಾರೆ. ಜಿಶಾನ್ ಸರ್ ಅವ್ರದ್ದು ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂದ್ರೆ, ಗುರು ಮತ್ತು ಶಿಷ್ಯರು ಯಾರು ಅವ್ರ ಗುರುಗಳು ಇದೇ ಸ್ಟೇಜಲ್ಲಿದ್ದಾರೆ. ಯಾರಪ್ಪ ಅಂದ್ರೆ ನಮ್ಮ ಮಾಂತೇಶ್ ಓಲೇಕರ್ ಸರ್ ಅವರು, ಅವ್ರ ಗುರುಗಳು, ಶಿಷ್ಯಂದ್ರು ನಮ್ಮ ಜಿಶಾನ್ ಸರ್ ಅವರು. ಅವ್ರು ಯಾವತ್ತಿಗೂ ಸಹಿತ ನಮ್ಮ ಶಾಲೆಯಲ್ಲಿ ಒಂದು ವರ್ಷ ಹೈಸ್ಕೂಲ್ ಓದಿದ್ದಾರೆ. ವಿಶೇಷವಾಗಿ ಜಿಶಾನ್ ಸರ್ ಅವರಿಗೆ ವೆಂಕಟೇಶ್ವರ ಇನ್ಸ್ಟಿಟ್ಯೂಟ್ ಅಂದ್ರೆ ಭಾಳ ಪ್ರೀತಿ. ಯಾಕಂದ್ರೆ ನಾವು ಓದಿದ ಇನ್ಸ್ಟಿಟ್ಯೂಟ್ ಸರ್, ಏನೇ ಬರಲಿ ಸರ್ ನೀವು ಯಾವಾಗನ ಬರ್ರಿ ಹೆಲ್ಪ್ ಮಾಡ್ತೀವಿ ಅಂತಾರೆ. ಮೊನ್ನೆ ನಾವು ಇತ್ತೀಚೆಗೆ ನಮ್ಮ ಉಪನ್ಯಾಸಕರ ಸಂಘದಿಂದ ಕ್ರೀಡೆಗಳನ್ನು ನಡೆಸಿದ್ವಿ. ಆವಾಗೂ ಸಹಿತ ನಮಗೆ ಬಂದವರು ಬೆನ್ನಿಗೆ ನಿಂತು ಸಹಾಯವನ್ನು ಮಾಡಿದರು. ಜಿಶಾನ್ ಸರ್ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದ.
ಈ ಭಾಗದ ಮತ್ತು ಮಾನ್ವಿ ತಾಲೂಕಿನ ಅದರ ಸುತ್ತಮುತ್ತಲಿರುವಂತಹ ಹಳ್ಳಿಗಳಲ್ಲಿ ಶಿಕ್ಷಣದ ಪ್ರಜ್ಞೆಯನ್ನು ಮೂಡಿಸಲಿಕ್ಕೆ ಯಶಸ್ವಿಯನ್ನು ಕಂಡಂತಹ ಶಿಕ್ಷಣ ಸಂಸ್ಥೆ ಅಂತ ನಾನು ಅನ್ಕೊಂಡಿದ್ದೀನಿ. ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಎರಡ್ ಸಾವಿರದ ಏಳು ಎಂಟರಲ್ಲಿ ಬಹುಶಃ ಬಹಳ ಕಡಿಮೆ ಹೈಸ್ಕೂಲ್ಗಳು ಈ ನಮ್ಮ ಭಾಗದಲ್ಲಿದ್ವು. ಅವಾಗ ಈ ಖಾಸಗಿ ಹೈಸ್ಕೂಲ್ಗಳನ್ನು ಆರಂಭಿಸಬೇಕು ಅಂತ ಹೇಳಿದ್ರೆ, ಈಗ ಖಾಸಗಿ ಕಾಲೇಜ್ಗಳನ್ನು ಆರಂಭಿಸಲಿಕ್ಕೆ ಎಷ್ಟು ಭಯವೋ ಅಷ್ಟೇ ಭಯ ಹೈಸ್ಕೂಲ್ಗಳನ್ನು ಆರಂಭಿಸಲಿಕ್ಕೆ ಇತ್ತು.
ಅದ್ ಯಾಕಿತ್ತಂತ ಹೇಳಿದ್ರೆ, ಶಿಕ್ಷಣದ ಕಡೆಗೆ ಈ ಭಾಗದ ವಿದ್ಯಾರ್ಥಿಗಳ ಮನಸ್ಥಿತಿ ಮತ್ತು ಓದ್ಬೇಕು ಅಂತ ಹೇಳುವಂತ ಛಲ ಮತ್ತು ಬಡತನ ಮತ್ತು ಪೇರೆಂಟ್ಸ್ ಗಳಲ್ಲಿರುವಂತ ಅವೇರ್ನೆಸ್ ಇಲ್ಲದೆ ಇರುವಂತ ಒಂದು ಸನ್ನಿವೇಶ ಏನಿತ್ತು, ಹೈಸ್ಕೂಲ್ಗಳಿಗೆ ವಿದ್ಯಾರ್ಥಿಗಳು ಹೋಗೋದು ಬಹಳ ಕಡಿಮೆ ಆಗಿತ್ತು. ಅಂತ ಸಮಯದಲ್ಲಿ ನಮ್ಮ ಓಲೇಕರ್ ಸರ್ ಅವರ ತಂದೆಯರಾಗಿರ್ತಕ್ಕಂಥ ಫಕೀರಪ್ಪ ಓಲೇಕರ್ ಅವರು ತಮ್ಮ ಮನೆಯ ಮೇಲೆ ಒಂದು ಸ್ಕೂಲ್ ಅನ್ನು ಆರಂಭಿಸಿದ್ರು. ನನಗೆ ಅದು ಇವತ್ತಿಗೂ ನೆನಪಿದೆ. ಸೊ ಆ ಮನೆಯ ಮೇಲೆ ಒಂದ್ ಮನ್- ಒಂದು ಸ್ಕೂಲ್ ಅನ್ನು ಟೆರೆಸಿನ ಮೇಲೆ ಆರಂಭಿ ಆರಂಭ ಮಾಡಿದ್ರು ಹೈಸ್ಕೂಲ್ ಅನ್ನು. ನಾವೆಲ್ಲ ಈ ಏಳನೇ ಕ್ಲಾಸ್ ವರೆಗೆ ಸಣ್ಣ ಪುಟ್ಟ ಸ್ಕೂಲ್ಗಳಲ್ಲಿ ಓದ್ತಾ ಇದ್ವಿ. ಅದಾದ್ಮೇಲೆ ಹೈಸ್ಕೂಲ್ಗೆ ನಾವು ವೆಂಕಟೇಶ್ವರ ಸ್ಕೂಲಿಗೆ ಬರ್ತಾ ಇದ್ವಿ. ಸೊ ಅವಾಗ ಗುಣಮಟ್ಟದ ಶಿಕ್ಷಣ ಕೊಡುವ ಶಾಲೆಗಳಲ್ಲಿ ಒಂದ್ ಹೆಸರು ವೆಂಕಟೇಶ್ವರ ಶಿಕ್ಷಣ ಸಂಸ್ಥೆ. ಅದಾದ ನಂತರ ಅವರು ಈ ಗುಡಿಯ ಮುಂದೆ ಒಂದು ಭಾಗದಲ್ಲಿ ಒಂದು ಸಂಸ್ಥೆಯನ್ನು ಆರಂಭಿಸಿದ್ರು. ಆ ತಟ್ಟಿಯಲ್ಲಿ ಒಂದು ಸಂಸ್ಥೆಯನ್ನು ಮಾಡಿದ್ರು. ಅಲ್ಲಿ ನಾನು ಒಂದು ವರ್ಷ ಎಂಟನೇ ತರಗತಿ ಆ ಭಾಗದಲ್ಲಿ ಓದಿದ್ದೆ. ಅವಾಗ ನಮ್ಗೆ ಓಲೇಕರ್ ಸರ್ ಅವರು ಬೀಜಗಣಿತ ಪಾಠ ಮಾಡ್ತಾ ಇದ್ರು. ಸೊ ಒಂದ್ಸಲ ಆ- ಆ ಒಂದು ಸನ್ನಿವೇಶದಲ್ಲಿ ಈ ವಿದ್ಯಾರ್ಥಿಗಳ ಮಧ್ಯೆ ನಾನು ಎಣಿಸ್ಕೋಬೇಕು. ಅದರಲ್ಲಿ ವಿಶೇಷವಾಗಿ ಏನು ಅಂತ ಹೇಳಿದ್ರೆ, ಒಂದಿನ ಇವರು ಮಧ್ಯಾಹ್ನ ನಮಗೆ ಕ್ಲಾಸ್ ತಗೊಳ್ಳಿಕ್ಕೆ ಬರ್ತಾ ಇದ್ರು. ಬೆಳಿಗ್ಗೆ ಗಾಂಧಿ ಕಾಲೇಜಲ್ಲಿ ಟೀಚ್ ಮಾಡ್ತಾ ಇದ್ರು ಅಲ್ಲ ಸರ್, ಗಾಂಧಿ ಕಾಲೇಜಲ್ಲಿ ಟೀಚ್ ಮಾಡ್ತಾ ಇದ್ರು. ಮಧ್ಯಾಹ್ನ ನಮಗ್ ಪಾಠ ಮಾಡ್ಲಿಕ್ಕೆ ಬರ್ತಾ ಇದ್ರು. ಒಂದಿನ ಬಂದಾಗ ಅವರು ಅದೇ ರೀತಿ ಪಾಠ ಗಣಿತ ಸಬ್ಜೆಕ್ಟ್ ಅವ್ರದ್ದು, ಆದ್ರೆ ಮಾತಾಡುವಾಗ ಅವ್ರು ಒಂದಿನ ಏನ್ ಹೇಳಿದ್ರು, ದೇವ್ರು ಯಾ ದೇವ್ರು ಎಲ್ಲಿದ್ದಾನೆ ಅಂತೇಳಿ ಕೇಳಿದ್ರು. ಎಲ್ರು ನಾವು ಇದ್ದಕ್ಕಿದ್ದಂಗೆ ಸರ್ ಯಾಕೆ ಹಿಂಗ್ ಕೇಳ್ತಾ ಇದ್ದಾರೆ ಅಂತ ಹೇಳಿದ್ವಿ. ನಾನು ಅವ್ರೇನ್ ಹೇಳಿದ್ರು ಅಂತ ಹೇಳಿದ್ರೆ, ಯಾರ ಒಂದ್ ದಾರಿಯಲ್ಲಿ ಹೋಗುವಾಗ ಒಂದ್ ಆಕ್ಸಿಡೆಂಟ್ ಆಗ್ತದೆ. ಒಂದ್ ಆಕ್ಸಿಡೆಂಟ್ ಆದಾಗ ಸದ್ಯಕ್ಕೆ ನಾವು ಹೋಗಿ ಯಾರೋ ಒಬ್ರು ಅವನಿಗೆ ನೀರ್ ಕೊಡ್ತಾರೆ. ಆ ನೀರ್ ಕುಡ್ದ ಕುಡ್ದಿದ್ದಕ್ಕೆ ಅವ್ನು ಬದುಕ್ತಾನೆ ಅಂತ ಹೇಳಿದ್ರೆ ಅವನ ಪಾಲಿಗೆ ಅವನೇ ದೇವರಾಗ್ತಾನೆ, ನಮ್ಮಲ್ಲೇ ದೇವರಿದ್ದಾನೆ ಅಂತ ಹೇಳುವಂತ ಪಾಠವನ್ನು ಎಂಟನೇ ತರಗತಿಯಲ್ಲಿ ನಮಗೆ ಓಲೇಕರ್ ಸರ್ ಅವರು ಮಾಡಿದ್ರು. ಅದು ಇವತ್ತಿಗೂ ನನಗೆ ನೆನಪಿದೆ. ಸೊ ಗಣಿತ ಬಹುಶಃ ನೆನಪಿರ್ಲಿಕ್ಕಿಲ್ಲ, ಆದ್ರೆ ಇದು ಮಾತ್ರ ನನಗೆ ನೆನಪಿದೆ. ಸೊ ಯಾಕೆ ಅಂತ ಹೇಳಿದ್ರೆ, ಆ, ಬ- ಬಹಳಷ್ಟು ಸಲ ನಾವು ಗುರುಗಳಿಂದ ಏನ್ ಪಡ್ಕೊಳ್ತೀವಿ ಎಂಬುದು ಬಹಳ ಮುಖ್ಯ ಆಗ್ತದೆ. ವೆಂಕಟೇಶ್ವರ ಪದವಿ ವಿ- ಆ, ಸಂಸ್ಥೆ she- college ಯಾಕೆ ಬೇರೆ ಕಾಲೇಜ್ಗಿಂತ ಭಿನ್ನ ಆಗಿದೆ ಅಂತ ಹೇಳಿದ್ರೆ, ಇದು ಅಧ್ಯಾಪಕರುಗಳು ನಡೆಸ್ತಾ ಇರುವಂತ ಕಾಲೇಜು. ಸೊ ಅದನ್ನು ನಾವಿವತ್ತು ಮನಗಂಡಬೇಕಾಗಿದೆ. ನಾವು ಏನ್ ಅನ್ಕೊಂಡ್ಬಿಟ್ಟಿದೀವಿ, ಈ ಸಿಲೆಬಸ್ ಅಲ್ಲಿ ಏನಿದೆ, ಎಕ್ಸಾಮ್ ಬರ್ದ್ರೆ ನಾವು ಹೆಂಗಿದ್ರು ಪಾಸ್ ಆಗ್ತೀವಿ, ಕಾಲೇಜಿಗೆ ಹೋಗಿಲ್ಲ ಅಂದ್ರೆ ನಮಗೆ ಇಂಟರ್ನಲ್ ಕೊಟ್ಬಿಡ್ತಾರೆ ಅಂತ ಹೇಳುವಂತ ಮನೋಭಾವ ಏನಿದೆ ನಮ್ಮನ್ನು ಶಿಕ್ಷಣದಿಂದ ವಂಚಿತರನ್ನಾಗಿ ಮಾಡ್ತಾ ಇದೆ. ಅದ್ರ ಬಗ್ಗೆ ನಮಗೆ ಅರಿವಿಲ್ಲ. ಯಾಕೆ ಅಂತ ಹೇಳಿದ್ರೆ, ಕಾಲೇಜು ಅಂತ ಹೇಳಿದ್ರೆ ಬರೇ ಪುಸ್ತಕದಲ್ಲಿ ಇರುವಂತ ತಿಳ್ಕೊಳ್ಳುವಂಥದ್ದಲ್ಲ, ಬದಲಾಗಿ ಆ ಗುರುಗಳ, ಆ ಶಿಕ್ಷಕರ ಮತ್ತು ಅಲ್ಲಿರ್ತಕ್ಕಂಥ ಅಧ್ಯಾಪಕರುಗಳ ಜೀವನದಿಂದ ನಮಗೇನ್ ಕಲೀಲಿಕ್ಕೆ ಸಿಗ್ತದೆ, ಅವರ ಅನುಭವಗಳಿಂದ ನಮಗೇನ್ ಕಲೀಲಿಕ್ಕೆ ಸಿಗ್ತದೆ, ನಮ್ಮ ಸಹಪಾಠಿಗಳ ಜೀವನದಿಂದ, ಅವರ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ಗಳಿಂದ. ಈ ಪಿಯರ್ ಲರ್ನಿಂಗ್ ಅಂತೇಳಿ ಒಂದು ಬಹಳ ಉದಾತ್ತವಾದಂತ ಒಂದು ಕಾನ್ಸೆಪ್ಟ್ ಇದೆ. ಪಿಯರ್ ಲರ್ನಿಂಗ್ ಅಂತ ಹೇಳಿದ್ರೆ ಏನಂತ ಹೇಳಿದ್ರೆ, ಬರೇ ಗುರುಗಳಿಂದ ಕೇಳಿ ತಿಳ್ಕೊಳ್ಳೋದಲ್ಲ, ನಮ್ಮ ಅಕ್ಕಪಕ್ಕದಲ್ಲಿ ಯಾರಿದ್ದಾರೆ ಅವ್ರ ಜೊತೆಗೆ ಇದ್ಕೊಂಡು ಅವರ ಜೀವನವನ್ನು ಅರಿತುಕೊಳ್ಳುವಂತದ್ದಾಗ್ಲಿ, ಅವರ ಜೀವನದಿಂದ ಪರಿಪೂರ್ಣವಾದಂತ ಪಾಠಗಳನ್ನು ತೆಗೆದುಕೊಳ್ಳುವಂತದ್ದಾಗ್ಲಿ, ಅದು ಬಹಳ ಮಹತ್ತರವಾದಂತ ಕೆಲಸ. ಇವತ್ತು ಕಾಲೇಜ್ಗಳು, ಶಿಕ್ಷಣ ಸಂಸ್ಥೆಗಳು, ವಿಶ್ವವಿದ್ಯಾಲಯಗಳು ಮಾಡಬೇಕಾಗಿರುವಂತ ಕೆಲಸ ಅದು. ಏನು ಅಂತ ಹೇಳಿದ್ರೆ, ಕೇವಲ ಪದವಿಯನ್ನು ಕೊಡುವಂತದ್ದು ವಿಶ್ವವಿದ್ಯಾಲಯದ ಕಾಲೇಜಿನ ಆ, ಉದ್ದೇಶ ಆಗ ಆಗದೆ ವಿದ್ಯಾರ್ಥಿಗಳಿಗೆ, ಅಲ್ಲಿ ಓದ್ತಾ ಇರುವಂತಹ ಸ್ಟೂಡೆಂಟ್ಗಳಿಗೆ ಒಂದು ಒಳ್ಳೆಯ ಭವಿಷ್ಯವನ್ನು ಯಾವ ರೀತಿಯಾಗಿ ರೂಪಿಸಿಕೊಳ್ಬೇಕು ಮತ್ತೆ ಒಳ್ಳೆಯ ನಾಗರಿಕರಾಗಿ ಈ ದೇಶದಲ್ಲಿ ಯಾವ ರೀತಿಯಾಗಿ ಬಾಳ್ಬೇಕು ಅಂತ ಹೇಳಿ ಹೇಳಿಕೊಳ್ಳುವಂತ ತಾಣಗಳು ಇವತ್ತು ವಿಶ್ವವಿದ್ಯಾಲಯಗಳು ಮತ್ತು ಕಾಲೇಜ್ಗಳು ಆಗ್ಬೇಕಾಗಿದೆ.